ಇವರ ದೊಡ್ಡಣ್ಣ ಅಂದ್ರೆ ಇವರ ಅಂಕಲ್ ಅರ್ಜುನ್ ಸರ್ಜಾ ಇದ್ದಾರೆ. ಅವ್ರ ಬಗ್ಗೆ ತಮಿಳುನಾಡಿನಲ್ಲಿ ಚೆನ್ನೈನಲ್ಲಿ ಬಹಳ ದೊಡ್ಡದಾದ ಆಂಜನೇಯನ ದೇವಸ್ಥಾನವನ್ನು ಕಟ್ಟಿಸಿ ಅದನ್ನು ಬಹಳ ವಿಜೃಂಭಣೆಯಿಂದ ಅದನ್ನು ಉದ್ಘಾಟನೆ ಮಾಡಿದರು. ಹಾಗಾಗಿ ಅರ್ಜುನ್ ಸರ್ಜಾ ಇರ್ಬೋದು, ನಮ್ಮ ಧ್ರುವ ಇರ್ಬೋದು, ಬಹಳಷ್ಟು ದೇವರಲ್ಲಿ ನಂಬಿಕೆ ಇಟ್ಟಂಥ ವ್ಯಕ್ತಿ. ಹಾಗಾಗಿ ಅವ್ರನ್ನ ಕಂಡ್ರೆ ನನಗೂ ಬಹಳ ಪ್ರೀತಿ. ಈ ಕಾರ್ಯಕ್ರಮ ಈ ಥರ ಇದೆ ಅಂತ ಒಂದೇ ಒಂದು ಮಾತು, ಆಯ್ತಣ್ಣ ಬರ್ತೀನಿ ಅಂತ ಹೇಳಿ ಬಾಯಿ ತುಂಬ ಹೇಳಿ ಇಲ್ಲಿ ಬಂದು ನಿಮ್ಮನ್ನೆಲ್ಲ ರಂಜಿಸಿದ್ದಾರೆ. ಕೋಲಾರ ಜನತೆ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಧ್ರುವ ಅವರಿಗೆ ಧನ್ಯವಾದಗಳು ಹೇಳ್ತಾ, thank you, thank you so much Dhruva.
ಈಗ ನನಗೆ ನಿಮ್ಗಳೆಲ್ಲರ ಜೊತೆ ಸೆಲ್ಫಿ ತಗೊಳ್ಳೋದಕ್ಕೆ ಆಸೆ ಇದೆ, ಆದರೆ ತಗೊಳ್ಳೋಣ ನೋಡಿ.
ಎಲ್ಲರೂ ಈಗ ಸೌಂಡ್ ಮಾಡ್ಬೇಕಪ್ಪ. ನಮ್ಮ ಧ್ರುವ ಸರ್ಜಾ ಅವ್ರಿಗೆ, ಎಸ್ಪೆಷಲಿ ನಮ್ಮ ದೇವರಾಜ್ ಸರ್ ಅವರು, ಅವರ ಪ್ರೀತಿಯಿಂದ, ಅವ್ರ ಮೇಲಿರೋ ಪ್ರೀತಿಯಿಂದ, ಅವ್ರು ಕರೆದಿದಂತ ಅವರಿಬ್ಬರ ಸ್ನೇಹದಿಂದ ಇವತ್ತು ಅವ್ರಿಗೋಸ್ಕರ ಈ ಒಂದು ವೇದಿಕೆಗೆ ಬಂದು
ಇರೋ 24 ಗಂಟೆಲಿ ಹುಡುಗರು ಅವ್ರ ಅಪ್ಪ ಅಮ್ಮ ಅಜ್ಜಿ ತಾತ ಫ್ರೆಂಡ್ಸು ಕೆಲಸ ಇವೆಲ್ಲ ಬಿಟ್ಟು ನಿಮ್ಗೆ ನಿಮ್ ಪ್ರೀತಿಸೋಕೆ ಅಂತಾನೆ 4ರಿಂದ 5 ಅವರ್ ಎತ್ತಿಟ್ಟಿರ್ತಾರೆ. ಅವ್ರು ಮಲಗೋದ್ರಲ್ಲಿ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗ್ಬೋದು, ಆದ್ರೆ ನಿಮ್ಗೆ ಅಂತ ಎತ್ತಿಟ್ಟಿರ್ತಾರಲ್ಲ 4ರಿಂದ 5 ಅವರು, ಅದ್ರಲ್ಲಿ 1 ಸೆಕೆಂಡ್ ಹೆಚ್ಚು ಕಮ್ಮಿ ಆಗಲ್ಲ. ಹುಡುಗರು ಆರ್ಟೆ ಹಂಗೆ ರೀ, ಬಾಗ್ಲಲ್ಲಿ ನಿಂತ್ಕೊಂಡು ಪ್ರೀತಿ ಮಾಡಿದ್ರೆ ಗೊತ್ತಾಗಲ್ಲ, ಒಳಗೆ ಇಳಿಬೇಕು. ನನಗೆ ಅಂದ ಇಲ್ವಾ, ಚಂದ ಇಲ್ವಾ, ಕರೆಕ್ಟ್ ಆಗಿಲ್ವಾ ಅಥವಾ ಕದರಾಗಿಲ್ವಾ, ನಾನು ಬಿಟ್ಟು ಒಳಗಬೇಕಾ? ಕೋಲಾರ ಯೋಚನೆ ಮಾಡ್ರಿ. Love you all. Jaya Anjaneya.
ಧ್ರುವ ಸರ್ ಇನ್ನೊಂದು ನಮ್ಮ ಕೋಲಾರದ ಜನತೆಗೋಸ್ಕರ ಒಂದೆರಡು ಲೈನ್ ಹಾಡು,
ಅದು ಚೆನ್ನಾಗಿಲ್ಲ ಮೇಡಮ್, ನಾನು ಆಡಬಾರ್ದು, ಬೇಡ
ನಮ್ಗೋಸ್ಕರ ಒಂದ್ ಲೈನ್ ಹಾಡು ಯಾವ್ದಾದ್ರು.
ಬೇಡ ಮೇಡಮ್, ಬೇಡ, ಚೆನ್ನಾಗಿರೋದು ಹಾಳು ಮಾಡೋದು.
ಓಕೆ, ಎನಿವೇಸ್ ನೀವು ಇಲ್ಲಿ ಬಂದಿದ್ದಕ್ಕೆ ಧನ್ಯವಾದಗಳು. ನಮ್ಮ ಧ್ರುವ ಸರ್ಜಾ ಸರ್ ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದೀವಿ. ಜೋರಾದ ಚಪ್ಪಾಳೆ, ಒಂದಷ್ಟು ಸೌಂಡ್ ನಮ್ಮ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರಿಗೆ. Thank you sir. So ಇನ್ನೂ ಇರ್ತಾರೆ ನಮ್ ಜೊತೆಗೆ, ಅವ್ರು ಈಗಲೇ ಹೋಗಲ್ಲ, ಇನ್ನೊಂದ್ ಸ್ವಲ್ಪ ಹೊತ್ತು ಇರ್ತಾರೆ.
Thank you so much.
ಸೊ ನಮ್ಮ ಧ್ರುವ
ಮತ್ತೊಮ್ಮೆ thank you so much.
ಧ್ರುವ ಸರ್ಜಾ ಅವ್ರ ಬಗ್ಗೆ ಹೇಳಬೇಕು ಅಂದ್ರೆ, ಯಾವುದೇ ಹೊತ್ತಿನಲ್ಲಿ ಎಷ್ಟೇ ರಾತ್ರಿ ಯಾವುದೇ ಗಳಿಗೆಯಲ್ಲಿ ಫೋನ್ ಮಾಡಿದ್ರೆ ಬಾಯಿ ತುಂಬ ಅಣ್ಣ ಹೇಳಿಣ ಅಂತ ಹೇಳ್ತಾರೆ. ಅದು ಏನ್ ತೋರಿಸುತ್ತೆ ಅಂದ್ರೆ ಅವರಲ್ಲಿರೋ ಸಂಸ್ಕಾರ ತೋರಿಸುತ್ತೆ. ದೊಡ್ಡವ್ರನ್ನ ಬಾಯಿ ತುಂಬ ಅಣ್ಣ ಅಂತ ಕರೆಯೋದು, ಚಿಕ್ಕವ್ರನ್ನ ಹೇಳು ತಮ್ಮ ಅಂತ ಕರೆಯೋದು. ಇದಕ್ಕೆ ಮೂಲ ಕಾರಣ ಏನು ಅಂದ್ರೆ ಅವ್ರ ಬಗ್ಗೆ ಬಹಳ ಜಾಸ್ತಿ ಗೊತ್ತಿರ್ಲಿಕ್ಕಿಲ್ಲ. ಅವ್ರೀಗ ಸ್ಟೇಜ್ ಮೇಲೆ ಬಂದಾಗ ಒಂದು ಹಾಡು ಬಂತು ಬ್ಯಾಕ್ ಗ್ರೌಂಡ್ ಅಲ್ಲಿ, ಆ KD film ಏನ್ ಬರ್ತಾ ಇದೆ ಆ ಮೂವಿನಲ್ಲಿರುವಂತ ಒಂದು ದೊಡ್ಡ ದೊಡ್ಡ ಹಾಡದು, ಶಿವನೇ ನಿನ್ನ ಆಟ ಬಲ್ಲವರು ಯಾರ್ಯಾರು ಅಂತ. ಅದು ಬರೀ ಸ್ಯಾಂಪಲ್ ಅಷ್ಟೇ. ನಾನು ನೋಡಿರೋ ಚಲನಚಿತ್ರ ನಟರಲ್ಲಿ ಅತ್ಯಂತ ದೈವ ಭಕ್ತ ಯಾರು ಅಂದ್ರೆ ನಮ್ಮ ಧ್ರುವ ಸರ್ಜಾ ಅವರು. ಆ ದೈವ ಭಕ್ತ.
ಕಾಲಭೈರೇಶ್ವರ ಟೆಂಪಲ್ಗೆ ಹೋದ ವರ್ಷ ಬಂದಿದ್ದೆ. ಸೊ ಮುಂದಿನ ವರ್ಷ ಬರ್ತೀನಿ ಅನ್ನೋದಕ್ಕೆ ಕಾರಣನೇ ದೇವರಾಜಣ್ಣ. ತುಂಬಾನೇ ಖುಷಿ ಆಗುತ್ತೆ. ನಿಮ್ಮನ್ನೆಲ್ಲ ನೋಡಿ ನನಗೆ ತುಂಬಾನೇ ಖುಷಿ ಆಯ್ತು. Love you all. ನಾನು ನೋಡಿಬೇಕು ಅಂತ ಈ ಊರಾಗೆ ಮಚ್ಚ ಕಟ್ಟೋರೆಲ್ಲ ಕೆಲಸ ಕೊಟ್ಟವ್ರೆ. ನಾನು ಒಂದ್ಸರಿ ಮಚ್ಚಿಡಿದ್ರೆ ಈ ಊರಾಗೆ ಹಣ ಸುಡೋರೆಲ್ಲ ಬಿಸಿ ಆಗೋಯ್ತಾರೆ ಅಣ್ಣ. ಕೇಳಿದ್ದು ಎರಡನೇ ಸಾಂಗ್ ರಿಲೀಸ್ ಆಯ್ತು, ಸೆಟ್ ಆಗಲ್ಲ ಹೋಗಿ ನನಗೂ ನಿನ್ಗೂ ಅಂತ ಕೇಳಿದ್ರ ಸೆಟ್ ಆಗುತ್ತಾ? ದಯವಿಟ್ಟು ಮುಂದಿನ ಚಿತ್ರ ಕೇಳಿ ನೀವು ಯಾವ ರೀತಿ ಅದ್ದೂರಿ ಬಹದ್ದೂರು ಭರ್ಜರಿ ಪೊಗರು ಮಾರ್ಟಿನ್ ಎಲ್ಲ ನೋಡಿ ಆಶೀರ್ವಾದ ಮಾಡಿದ್ರು. ಕೇಳಿನೂ ನೋಡಿ ನೀವು ಆಶೀರ್ವಾದ ಮಾಡ್ತೀರಾ ಅಂತ ಭಾವಿಸ್ತೀನಿ. ಆಮೇಲೆ ದಿವಂಗತರಾದ ಶ್ರೀ ದ್ಯಾವೀರಪ್ಪನವರು ಹಾಗೂ ಶ್ರೀಮತಿ ರತ್ನಮ್ಮ ಅವರು ಕೊಡುಗೆ ಈ ಕಾರ್ಯಕ್ರಮ.